ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದ್ರಿ? ಆರಾಮದಿರ ತಿಳ್ಕೊಂಡು ನಾವು ಕೂಡ ಆರಾಮದೀವಿ ನೋಡ್ರಿ. ಅಲ್ಲಿ ನೋಡಿ ನಮ್ಮ ಅಮ್ಮು ನೋಡ್ರಿ ಬೆಕ್ಕಿನ ಮರಿ ತೊಗೊಂಡು ಆಟ ಆಡತ್ತಾಳ ನೋಡ್ರಿ. ಅಲ್ಲಿ ಅಲ್ಲಿ ನೋಡ್ರಿ ಬೆಕ್ಕಿನ ಮರಿ ತೊಗೊಂಡು ಆಟ ಆಡತ್ತಾಳು. ನಿನ್ನಿಂದ ದಿವಸ ಬೆಕ್ಕಿನ ಮರಿ ತೊಗೊಂಬಂದು ಆಟಾದನ ಮನ್ಯಾಗ ಮನ್ಯಾಗ ಬೆಕ್ಕಿನ ಮರಿ ಜೊತೆ ಆಟ ಆಡತ್ತಾಳ ನೋಡ್ರಿ. ನಮ್ಮ ಪೃಥ್ವಿರಾಜ್ ನೋಡ್ರಿ ಇಲ್ಲಿ ಕೂತಾನ. ಬರ್ರಿ ಹೊರಗೆ ಏನು ನಡತ್ತೆ ಏನಿಲ್ಲ ನೋಡ್ರಿ. ನೋಡ್ರಿ ಬಿಸಿಲಂತೂ ಬೀಳಾಕತೈತ್ರಿ, ಬಿಸಿಲು ಜಾಸ್ತಿ ಐತಿ ಈ ವರ್ಷದ ಕಾಲಾಗಂತೂ ಬಿಸಿಲು ಜಾಸ್ತಿ ಐತ್ರಿ. ನೋಡ್ರಿ ಅಲ್ಲಿ ಸುನಿತಾ ಮತ್ತು ಆಶೀಶ್ ನೋಡ್ರಿ ಕಟ್ಟಿಗೆ ತೊಗೊಂಬರತ್ತಾರು. ವಜ್ಜಾಗಿರ್ಬೇಕಲ್ಲ ರೊಟ್ಟಿ ಮಾಡಾಕದು ಕಟ್ಟಿಗೆ ಬೇಕಲ್ರಿ ಒಲಿಗೆ, ಒಲಿಗೆ ಕಟ್ಟಿಗೆ ಬೇಕಾಕೈತಿ ಅಂದ ಕಟ್ಟಿಗೆ ತೊಗೊಂಬರತ್ತಾರ ನೋಡ್ರಿ ಎತ್ಕೊಂಡ್.
ಇಲ್ಲೇ ಒಗ್ಗಿತ್ತು ಅಡ್ಡಿಗೆ ಇಲ್ಲೇ ಈ ಕಡೆ ಈ ಕಡೆ ಈ ಕಡೆ ತಾತ ಹೋಗ್ತದೆ ಹಾದಿ ಕಡೆ ಹೊಡಿಲಾಕ ಬರುತ್ತೆ. ಹೋಯ್ ಏನಾತ್
ನಾಗೆ ಆಗಿದ್ರೆ ಒಬ್ಬರ ತರ್ತೀನಿಲ್ಲ ಎತ್ಕೊಂಡ.
ತರ್ಬೇಕಿಲ್ರ ಮತ್ತೆ ಅಲ್ಲೇ ಬೇಕು ತಿಂಗಳಾತು ಉಯ್ಯಾಡ ತಂದಿರ್ ನೀವು ತರ್ಬೇಕಲ್ಲ.
ಹಾಂ ತರ್ಬೇಕಂತ ಮಾಡಿದ್ನೆ ನಾನೇ, ಮತ್ತೊಂದು ಎರಡು ದಿವ್ಸ ಬಿಟ್ಟು ತರ ಬರುತ್ತೆ ನಾನೇ.
ಹ್ಞೂ ಈಗ ಹೋಗಿ ಇಟ್ಟು ಬರ್ರಿ ತಗೊಂಬರ್ತೀರ?
ಏಟ್ವಲ್ಲ
ಬಾರ ಪಿಲು ಇಟ್ಟು ಬರಂ ಬಾ. ಈಗ ರಗಡಾಗೈತೆ ಅವಂಗ. ಅಲ್ಲಿ ಯಾವಾಗಿರ್ಲ ದನಗಳಿಗೆ ಆಳುಗಳಿಗೆ ಒಂದ್ ಸ್ವಲ್ಪ
ಮೇ ಹೋಗಿರಪ್ಪ ಇಲ್ಲಿ ಆನಿಲ್ ತಂದೈತೆ ನೋಡ, ಹುಚ್ಚಿ ಹಾಕ್ರಿ ಅದನ್ನ.
ಬಿತ್ತಮ್ಮ ಅದನ್ನ ಸಣ್ಣ ಗಿಡ ಆಕೈತಿ ನೋಡಿ, ಅದ್ರ ಫಾಯ್ದಾ ಆಗಂಗಿಲ್ಲ ಸುಮ್ಮ. ಮತ್ತೆ ಯಾವತ್ತನ ದೀಡ್ ಲಕ್ಷ ರೂಪಾಯಿ ಹಂಗ ಕೊಡೋದಾಕತ್ತೇನ ಹೆಂಗೇನು
ನೋಡೋಣ ಮಳೆ ಅದ ಆದ್ರೆ ಚಲೋ ಆದ್ರೆ ಹಾಕಾಕ್ ಬರ್ತೈತಿ.
ಏನ್ ಮಳಿ ಸುಮ್ಮ ಮಳಿ ಇದ್ದಾಗ ಹಚ್ಚಿರ್ಲ ಮತ್ತೆ ಅದನ್ನ ಬ್ಯಾಸ್ಗ್ಯಾಗ ನೀರ್ ಪುರಟಕಾನ ಬ್ಯಾಸ್ಗ್ಯಾಗ ಹಿಂಗ ಆಕಾವು.
ಹ್ಞೂ ಬ್ಯಾಸ್ಗ್ಯಾಗ ಒಂದು ಮೂರು ತಿಂಗಳು ಏನಾರು ಮಾಡೋದಿಲ್ಲ.
ಬ್ಯಾಡ ಸುಮ್ಮ ಗಾಂವ್ ಆಗಂಗಿಲ್ಲ. ಆ ಕಡ್ದ ಅದನ್ನ ಅರ್ಧ ಇಳ್ವಲಕ್ಕದ ಅರ್ಧ ರಗಡ ಆಕತಿ. ಅಟ್ ಇದು ಮಾಡ್ರಿ ಈ ಕಡೆ ಸುಮ್ಮನೆ ಗೋಧಿ ಅದ್ ಅಂತ ಇಂಥದ್ದು ಏನ್ ಹಾಕ್ಲಕ್ರ ಬರ್ತೈತಿ.
ಹ್ಞೂ ನೋಡಿ ನೋಡಿ ಏನಾರು ಆಕೈತಿ.
ಈಗೆಲ್ಲ ನೋಡ್ರಲ್ಲ ನಡುವಿನ ಗಿಡಗಳು ಒಂದ್ರೆ ಚಲೋ ಅದಾವ ನೋಡ್ರಿ, ಒಟ್ಟು ಹೋಗ್ಯಾವ ಈಗ. ಅಲ್ಲಿ ಹಿಡ್ದ ಪೈಪ್ ತಕೊಂಡ್ ಈ ಕಡೆ ಏನು ಗಿಡಗಳು ಚಲೋ ಇಲ್ಲ.
ಹ್ಞೂ
ಆ ದಂಡಿಗೆ ಎರಡು ಸಾಲ ಚಲೋ ಅದಾವ, ಮತ್ತೆ ಈ ದಂಡಿಗೆ ಒಂದ್ ಸಾಲ ಚಲೋ ಐತಿ, ನಡುವಿನ ಎಲ್ಲ ಹೋಗ್ಬಿಟ್ಟಾವ.
ಹ್ಞೂ ಪೇರು ಗಿಡ ಆಡ್ರಿ ಅಷ್ಟು ಒಣಗ್ಯಾವ, ಅದಕ್ಕಾಗಿ ತೆಗದ ಬೇರೆ ಬೆಳೆ ಮಾಡೋಣಲ್ಲತ್ತಾರ್ರಿ. ನೋಡಿ ಮಳೆ ಅದ ಆಗಂಟ್ಲೆ ಏನ್ರಿ ವಿಚಾರ ಮಾಡಾಕ ಬರ್ತೈತೆ ಅಂತ ಹೇಳಾಕತ್ತೀನಿ. ಇಲ್ಲಿ ನೋಡ್ರಿ ಒಗ್ಯಾನ ಒಗದ ಒಗ್ಯಾನ ತೊಳ್ದ ಹಾಕ್ಯಾಳ್ರಿ ಒಣ ಹಾಕಾಕ.
ಕಾಯಿ ಯಾವ್ದು ಬಂದಿಲ್ಲ ಏನ ಮುದ್ಕನ
ಇನ್ನೂ ಬಂದಿಲ್ಲತ್ತ ಸ್ವಲ್ಪ, ಯಾಕಂದ್ರೆ ನಮಗೂ ಒಂದು ಸ್ವಲ್ಪ ಟೈಮ್ ಸುಮಾರು ಹತ್ತೈತಿ ಏನೋ ಅನ್ಸತೈತ್ರಿ ನಮಗೂ. ಯಾಕಂದ್ರೆ ದ್ರಾಕ್ಷಿ ಕೂಡ ಸರಿಯಾಗಿ ಬರಲಿಲ್ಲ ಈ ವರ್ಷ, ದ್ರಾಕ್ಷಿ ಕೂಡ ಫೇಲ್ ಆಗೈತಿ. ಫುಲ್ ಹಣ್ಣಾಗ್ಯಾವ ಕರೆ ತಪ್ಪಲಿಲ್ಲ ತಪ್ಪಲಿಲ್ಲ ಏನಿಲ್ಲ, ಒಣಗಿ ಹೋಗೈತ್ರಿ ಎಲ್ಲ.
ಇಲ್ಲಿ ನೋಡ್ರಿ ದ್ರಾಕ್ಷಿ ಈ ರೀತಿ ಆಗೈತೆ ನೋಡ್ರಿ. ತಪ್ಪಲೆಲ್ಲ ಒಣಗೈತ್ರಿ. ಇನ್ನ ಗಿಡದಾಗ ಕಾಯಿ ಐತಿ ನೋಡ್ರಿ. ಈ ರೀತಿ ಆಗಿ ಗೊತ್ತೈತ್ರಿ, ಎಲ್ಲ ತಪ್ಪಲ ಒಣಗಿ ಗೊತ್ತೈತಿ. ಅದಕ್ಕೆ ಏನು ಮಾಡ್ಬೇಕು ಅನ್ನೋದು ನಮಗೂ ತಿಳಿವಲ್ಲಾಗೈತಿ ರೀ. ಏನಾಗೈತೆ?
ಹ್ಞೂ ಸಾಮಂತ ಕಾಯತಿ ಎಲ್ಲ ಇದಾಗ್ತೈತೆ, ಎಲ್ಲ ತೆಗಿಬೇಕಂತವು.
ಹ್ಞೂ ನೋಡಿ ತೆಗೆದು ತೆಗೆದು ಕಟ್ ಮಾಡಿ ಹಾಕೋದು ಮತ್ತೇನು.
ಹ್ಞೂ ಗುಬ್ಬ ತಿಂದಿದ್ದು
ಈ ರೀತಿ ಎಲ್ಲ ತೆಗೆದು ಏನು ಮಾಡ್ಬೇಕಾಗೈತಿ ರೀ, ಮಾರ್ಕೆಟ್ ನಾವೇ ಮಾಡ್ಬೇಕು ಅನ್ನೋದೈತಿ ರೀ. ಹೋದ ಸಿಟಿಗೆ ಹೋದ ಹಾಕಿ ಬರೋದು ರೀ. ದಿನಾನು ದಿನಾಲು ಒಂದು ಮೂವತ್ತರಿಂದ ನಲ್ವತ್ತು ಟ್ರೇ ಹೋದ ಹಾಕಿ ಬರ್ಬೇಕಂತಂದು ಐತ್ರಿ. ಯಾಕಂದ್ರೆ ಮಾರ್ಕೆಟ್ದವರು ಬಂದು ಒಯ್ಯೋವರೆಗ್ಯಾರ, ಮತ್ತು ಬಿಟ್ಟಿವಿ ಅಂದ್ರೆ ಎಲ್ಲ ಲಾಸ್ ಆಕೈತಲ್ಲ ರೀ. ಇದೆಲ್ಲ ನೋಡಿರಿ ಎಷ್ಟು ಬರ್ತೈತಿ ಬರ್ತೈತಿ, ಎಷ್ಟು ಆಕೈತಿ ಆಕೈತಿ ರೀ.
ಗುಬ್ಬಿನ ತಿಂದ್ಲಕ್ಕ.
ಇದು ಹೊಣದಾಗ ಒಂದು ಸ್ವಲ್ಪ ನೀರು ಅದಾವೆ ರೀ. ಅಲ್ಲಿ ಕಾಣೋದು ಏನೈತಿರ್ಲಿ ಅದ ನಮ್ಮ ಮನೆ ನೋಡ್ರಿ. ಅದೇ ಟ್ರೇ ತರಬೇಕಾಗೈತೆ ರೀ. ಟ್ರೇ ತೆಗ್ದು ಏನೈತಿಲ್ಲ ಈ ರೀತಿ ಇದು ಕಾಳೆಲ್ಲ ತೆಗಿಬೇಕು ರೀ ಇದ್ರ ಮೊದಲು. ನೋಡಿರಿ ಈ ರೀತಿ ಕಾಳು ತೆಗೆದು ಹೋಗೋದು ಏನೈತಿಲ್ಲ, ಚಲೋ ಕಾಳನ್ನು ಕಟ್ ಮಾಡಿ ಟ್ರೇ ಒಳಗೆ ಹಾಕಿ ಮಾರ್ಬೇಕು ಅನ್ನೋದು ರೀ. ಆಯ್ತು ರೀ. ಇಲ್ಲಿ ನೋಡಿರಿ, ಇಲ್ಲಿಗೆ ಏನ ವಿಡಿಯೋನ ಬಂದ್ ಮಾಡ್ತೀನಿ ರೀ. ಮತ್ತು ನಾಳೆಗೆ ತೋರಿಸ್ತೀನಿ ರೀ ಏನಂಬುದನ್ನು, ಕಟ್ ಮಾಡೋದು ಹೆಂಗೆ ಕಟ್ ಮಾಡ್ಕಿಂದ ಯಾವ ರೀತಿ ಹಸನ್ ಮಾಡಿ ಹಾಕ್ತೀವಿ ಅನ್ನೋದನ್ನು ನಾಳೆ ತೋರಿಸ್ತೀನಿ ರೀ. ಇಲ್ಲಿಗೆ ವಿಡಿಯೋನ ಬಂದ್ ಮಾಡ್ತೀನಿ ರೀ.